ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘ ಮತ್ತು ಶ್ರಮಿಕ ಕರ್ನಾಟಕ ರಾಜ್ಯ ಅಸಂಘಟಿತ ಕಟ್ಟಡ ಕಾರ್ಮಿಕ ಸಂಘ ಇವರ ಸಹಯೋಗದಲ್ಲಿ ಉಚಿತ ಬೃಹತ್ ನೋಂದಣಿ ಕಾರ್ಯಕ್ರಮವನ್ನು ಗೌರಿಬಿದನೂರು ನಗರದ ಗಾಂಧಿ ವೃತ್ತದಲ್ಲಿ ಏರ್ಪಡಿಸಲಾಗಿತ್ತು. ಇದೇ ನೋಂದಣಿ ಮಾಡಿಸಬೇಕಾದರೆ ಸೈಬರ್ ಸೆಂಟರ್ಗಳಲ್ಲಿ ನೂರು ರೂಪಾಯಿ ತೆಗೆದುಕೊಳ್ಳುತ್ತಾರೆ. ಆದರೆ ನಮ್ಮ ಸಂಘಟನೆಗಳಿಂದ ಉಚಿತವಾಗಿ ನೋಂದಣಿ ಮಾಡಿಸಿ ಕಾರ್ಮಿಕರ ಕಾರ್ಡನ್ನು ಸಹ ಉಚಿತವಾಗಿ ಕೊಡಲಾಗುವುದು ಎಂದು ಸಂಘದ ಪದಾಧಿಕಾರಿಗಳು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ರಾಜ್ಯ ಅಸಂಘಟಿತ ಕಾರ್ಮಿಕರ ರಾಜ್ಯಾಧ್ಯಕ್ಷರಾದ ಪ್ರದೀಪ್ ಅನ್ನಪ್ಪ, ಸಂಸ್ಥಾಪಕರಾದ ಕುಬೇಂದ್ರ ಎಂ, ಜಿಲ್ಲಾಧ್ಯಕ್ಷರಾದ ದ್ವಾರಕೇಶ್ ಆರ್, ಗೌರಿಬಿದನೂರು ತಾಲೂಕು ಅಧ್ಯಕ್ಷರಾದ ಮಲ್ಲಿಕಾರ್ಜುನಯ್ಯ, ಉಪಾಧ್ಯಕ್ಷರಾದ ಸಿ ರಮೇಶ್, ಪ್ರಧಾನ ಕಾರ್ಯದರ್ಶಿಗಳಾದ ಧನಂಜಯ್, ಮಹಿಳಾ ಸಂಘಟನಾ ಕಾರ್ಯದರ್ಶಿ ಮೀನಾಕುಮಾರಿ, ಮಲ್ಲೇಶ್, ಚಿನ್ನಪ್ಪಯ್ಯ, ಸುಶೀಲಮ್ಮ, ಮುನಿರಾಜು ಬಿಕೆ, ಟಿ ಭಾಗ್ಯಮ್ಮ ಮತ್ತು ಶ್ರಮಿಕ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕ ಸಂಘದ ರಾಜ್ಯಾಧ್ಯಕ್ಷರಾದ ನರೇಶ್ ಕುಮಾರ್ ಕೆ, ರಾಜ್ಯ ಉಪಾಧ್ಯಕ್ಷರಾದ ಮಾರ್ಕೆಟ್ ಮೋಹನ್, ಗೌರಿಬಿದನೂರು ತಾಲೂಕು ಅಧ್ಯಕ್ಷರಾದ ರಮೇಶ್ ಎಚ್, ಜಿಲ್ಲಾ ಉಪಾಧ್ಯಕ್ಷರಾದ ವೆಂಕಟಾದ್ರಿ, ಸಂಘಟನಾ ಕಾರ್ಯದರ್ಶಿಯಾದ ಪರಮೇಶ್, ಕಾರ್ಯದರ್ಶಿ ಅನಿಲ್ ಕುಮಾರ್, ವೇಣುಮಾಧವ್, ಮಂಜುಳಾ ಎಸ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಅಸಂಘಟಿತ ರಾಜ್ಯ ಕಾರ್ಮಿಕರ ಸಂಘ ಮತ್ತು ಶ್ರಮಿಕ ಕರ್ನಾಟಕ ರಾಜ್ಯ ಅಸಂಘಟಿತ ಕಟ್ಟಡ ಕಾರ್ಮಿಕರ ಸಂಘದ ವತಿಯಿಂದ ಅಂಬೇಡ್ಕರ್ ಸಹಾಯಹಸ್ತ ಯೋಜನೆ ಒಂದು ಇಲ್ಲಿ ನೋಂದಣಿ ಮಾಡ್ತಾ ಇದ್ದೀವಿ. ಅವ್ರ ಕಾರ್ಡ್ ಸಹ ಕೊಡ್ತಾ ಇದ್ದೀವಿ, ಡೇಟ್ ಫಿಕ್ಸ್ ಮಾಡಿ. ಈ ಒಂದು ಯಾರಿಗೆ ಕಾರ್ಡ್ ಆಗಿರಲ್ಲ, ಈಗ ಕಾರ್ಮಿಕ ಕಾರ್ಡ್ ಆಗಿರಲ್ಲ, ಅವ್ರಿಗೆ ಮಾತ್ರ ಅನ್ವಯಿಸುತ್ತಿದೆ, ಅವ್ರಿಗೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಸುಮಾರು ಒಂದು ಲಕ್ಷ ರೂಪಾಯಿವರೆಗೂ ವಿಮೆ ಇರ್ತದೆ. ಅಕಸ್ಮಾತ್ ಏನಾದರೂ ಕೈ ಕಾಲೇನಾದ್ರು ಸ್ವಲ್ಪ ಏನಾದರೂ ಇದಾದರೆ ಅವ್ರಿಗೆ ಒಂದು ಐವತ್ತು ಸಾವಿರ ರೂಪಾಯಿವರೆಗೂ ವಿಮೆ ಇರ್ತದೆ. ಅದೇ ರೀತಿ ನಿಧನರಾದಾಗ ಹತ್ತು ಸಾವಿರ ರೂಪಾಯಿ ಅವರಿಗೆ ಅಂತ್ಯಕ್ರಿಯೆಗೋಸ್ಕರ ಒಂದು ಹತ್ತು ಸಾವಿರ ರೂಪಾಯಿ ಅವರಿಗೆ ಸಹಾಯ ಹಸ್ತ ಯೋಜನೆ ಇರ್ತದೆ. ಈ ಒಂದು ಕಾರ್ಯಕ್ರಮ ನಮ್ಮ ಮೂರು ಸಂಘಟನೆಗಳು ಸೇರಿ ಮಾಡ್ತಾ ಇದ್ದೀವಿ. ಕಾರ್ಡ್ಗಳು ಸಹ ಇನ್ನು ಸ್ವಲ್ಪ ದಿನ ಕೊಡ್ತೀವಿ. ಇವತ್ತು ನಮ್ಮ ಗುರಿ ಇರೋದು ಸುಮಾರು ಒಂದು ಐನೂರಿಂದ ಸಾವಿರದವರೆಗೂ ಮಾಡಬೇಕು ಅಂತಿದ್ದೀವಿ. ಜನ ಎಷ್ಟು ಬಂದರೆ ಎಷ್ಟು, ನಾಲ್ಕು ಗಂಟೆವರೆಗೂ ಮಾಡ್ತೀವಿ. ಇವತ್ತು ಕಾರ್ಮಿಕರು ಎಷ್ಟು ಜನ ಬಂದರೆ ಅವ್ರಿಗೆ ಮಾಡಿ ಪ್ರತಿಯೊಬ್ಬರಿಗೂ ಮಾಡ್ತೀವಿ. ಕಾರ್ಡು ಸಹ ಉಚಿತವಾಗಿ ಮಾಡ್ಕೊಡ್ತಾ ಇದ್ದೀವಿ. ಕಾರ್ಡ್ ಕೊಡೋದ್ರಿಂದ ಐದಾರು ಜನ ಆಗುತ್ತೆ, ಎಲ್ರಿಗೂ ಫೋನ್ ಮಾಡಿ ಈ ಒಂದು ಸದುಪಯೋಗ ಉಪಯೋಗನ ದಯವಿಟ್ಟು ಎಲ್ಲರೂ ಉಪಯೋಗಿಸ್ಕೊಳ್ಳಿ ಅಂತ ನಾನು ವಿನಂತಿಸ್ತಾ ಇದ್ದೀನಿ.